ಎಲ್ರಿಗೂ ನಮಸ್ಕಾರ, welcome to the channel. Previous ವಿಡಿಯೋದಲ್ಲಿ ಹೇಳಿದ್ದೆ ಸೇವಿಂಗ್ ಸ್ಕೀಮ್ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತೀನಿ ಅಂತ ಹೇಳ್ಬಿಟ್ಟು. ಅದೇ ರೀತಿಯಾಗಿ ಈ ವಿಡಿಯೋದಲ್ಲಿ ಸುಖನ್ಯ ಸಮೃದ್ಧಿ ಯೋಜನೆ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ಸ್ಕಿಪ್ ಮಾಡದೆ ಕೊನೆವರೆಗೂ ವಿಡಿಯೋನ ನೋಡಿ. ಹಾಗೆ ಹೊಸಬ್ರಾಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದೆ ಬರುವ ಎಲ್ಲ ವಿಡಿಯೋದ ನೋಟಿಫಿಕೇಷನ್ಗಾಗಿ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನೀವು ಯಾರಾದರೂ ಒಂದೊಳ್ಳೆ ಇನ್ವೆಸ್ಟ್ಮೆಂಟ್ ಸ್ಕೀಮ್ನ ಹುಡುಕ್ತಾ ಇದ್ದರೆ ಈ ವಿಡಿಯೋ ಖಂಡಿತ ಹೆಲ್ಪ್ ಆಗುತ್ತೆ. ಇದೊಂದು ಬೆಸ್ಟ್ ಇನ್ವೆಸ್ಟ್ಮೆಂಟ್ ಸ್ಕೀಮ್ ಅಂತಲೇ ಹೇಳ್ಬೋದು. ಆ್ಯಂಡ್ ಆಲ್ಸೋ ನಿಮ್ಮ ಮನೇಲಿ ಹೆಣ್ಮಕ್ಳಿದ್ರೆ ಅವ್ರ ಫ್ಯೂಚರ್ಗೆ ಒಂದು ಸೇವಿಂಗ್ ಆಗುತ್ತೆ ಕೂಡ. ಈ ಸ್ಕೀಮನ್ನು ಕೇಂದ್ರ ಸರ್ಕಾರವು ಬೇಟಿ ಬಚಾವೋ ಬೇಟಿ ಪಡಾವೋ ಯೋಜನೆ ಅಡಿಯಲ್ಲಿ ಜಾರಿಗೊಳಿಸಲಾಗಿದೆ. ಜನವರಿ ಇಪ್ಪತ್ತೆರಡು ಎರಡು ಸಾವಿರದ ಹದಿನೈದರಂದು ನಮ್ಮ ಪ್ರಧಾನಮಂತ್ರಿಯಾದಂಥ ಶ್ರೀ ನರೇಂದ್ರ ಮೋದಿಯವರು ಜಾರಿಗೊಳಿಸಿದ್ದು. ಯಾರೆಲ್ಲ ಈ ಸ್ಕೀಮ್ನಲ್ಲಿ ಇನ್ವೆಸ್ಟ್ ಮಾಡ್ಬೋದು ಅಂತ ಹೇಳಿದರೆ, ಮೊದಲನೇದಾಗಿ ಯಾರ ಯಾರ್ಯಾರ ಮನೇಲೆಲ್ಲ ಹೆಣ್ಮಗು ಇದೆ ಅವರು ಇನ್ವೆಸ್ಟ್ ಮಾಡ್ಬೋದು. ಆ ಮಗುಗೆ ಟೆನ್ ಇಯರ್ ಏಜ್, ಹತ್ತು ವರ್ಷದ ಕೆಳಗೆ ಏಜ್ ಇರಬೇಕಾಗಿರುತ್ತೆ. ಮೈನರ್ ಆಗಿರೋದ್ರಿಂದ ಗಾರ್ಡಿಯನ್ ಬೇಕೇ ಬೇಕು. ಇನಿಷಿಯಲ್ ಡೆಪಾಸಿಟ್ ಬಂದುಬಿಟ್ಟು ಇನ್ನೂರೈವತ್ತು ರೂಪಾಯಿ, ಅಂದರೆ ಮಿನಿಮಮ್ ಇನ್ನು ಇನ್ನೂರೈವತ್ತು ರೂಪಾಯಿ ಕೊಟ್ಟು ನೀವು ಅಕೌಂಟನ್ನು ಓಪನ್ ಮಾಡಿಸಿ ನಿಮ್ಮ ಮಂತ್ಲಿ ಮಂತ್ಲಿ ಇನ್ವೆಸ್ಟ್ ಮಾಡ್ತಾ ಹೋಗಬೇಕು ನೀವು. ಕರೆಂಟ್ ಇಂಟ್ರೆಸ್ಟ್ ಬಂದುಬಿಟ್ಟು ಏಯ್ಟ್ ಪಾಯಿಂಟ್ ಫೈವ್ ಪರ್ಸೆಂಟ್ ಇದೆ. ಆ್ಯಂಡ್ ಆ್ಯಂಡ್ ಏನೆಲ್ಲ ಡಾಕ್ಯುಮೆಂಟ್ ಬೇಕಾಗುತ್ತೆ ಅಂತ ಕೇಳಿದರೆ, ಮಗುದು ಬರ್ತ್ ಸರ್ಟಿಫಿಕೇಟ್ ಜೆರಾಕ್ಸ್ ಬೇಕಾಗುತ್ತೆ, ಹಾಗೆ ಆಧಾರ್ ಕಾರ್ಡ್ ಜೆರಾಕ್ಸ್ ಬೇಕಾಗುತ್ತೆ. ಯಾರು ಗಾರ್ಡಿಯನ್ ಆಗ್ತಾರೋ ಅವ್ರದ್ದು ಆಧಾರ್ ಕಾರ್ಡ್ ಮತ್ತು PAN card xerox, K Y C ಬೇಕಾಗಿರುತ್ತೆ. ನೀವು ಎಲ್ಲಿವರೆಗೂ ಇದನ್ನು ಇನ್ನು ಇನ್ವೆಸ್ಟ್ ಮಾಡ್ತಾ ಹೋಗಬೇಕು ಅಂತಂದರೆ ಅದು ಹದಿನೈದು ವರ್ಷ, ಅಂದರೆ ಅಕೌಂಟ್ ಓಪನ್ ಮಾಡಿದ ಹದಿನೈದು ವರ್ಷದವರೆಗೂ ಕೂಡ ನೀವು ಡೆಪಾಸಿಟ್ ಮಾಡ್ತಾನೆ ಹೋಗಬೇಕಾಗುತ್ತೆ. ಮಂತ್ಲಿ ಮಿನಿಮಮ್ ಅಂದರೂ ಕೂಡ ಒಂದು ಸಾವಿರ ರೂಪಾಯಿ ಒಂದು ಸಾವಿರ ರೂಪಾಯಿ ಡೆಪಾಸಿಟ್ ಮಾಡ್ತಾನೆ ಹೋಗಬೇಕಾಗುತ್ತೆ. ಫೈನಾನ್ಷಿಯಲ್ ಇಯರಲ್ಲಿ ನೀವು ಮಿನಿಮಮ್ ಅಂದರೆ ಒಂದು ಸಾವಿರ ರೂಪಾಯಿ ಕಟ್ಬೋದು, ಮ್ಯಾಕ್ಸಿಮಮ್ ಅಂದರೆ ಒಂದೂವರೆ ಲಕ್ಷದವರೆಗೂ ಕೂಡ ನೀವು ಇನ್ವೆಸ್ಟ್ ಮಾಡ್ತಾ ಹೋಗ್ಬೋದು. ಇನ್ ಬೆಟ್ವೀನಲ್ಲಿ ಕೂಡ ಇಷ್ಟರೊಳಗೆ ನೀವು ಅಮೌಂಟ್ ಡೆಪಾಸಿಟ್ ಮಾಡ್ತಾ ಹೋಗ್ಬೋದು. ಇದರ ಮೆಚುರಿಟಿ ಬಂದು ಇಪ್ಪತ್ತೊಂದು ವರ್ಷ. ಅಕೌಂಟ್ ಓಪನ್ ಮಾಡಿದ ಇಪ್ಪತ್ತೊಂದು ವರ್ಷದ ನಂತರ ಇದು ಮೆಚೂರ್ ಆಗುತ್ತೆ. ಅಂದರೆ ಇದಕ್ಕೆ ಯಾವುದೇ ಥರ ಟ್ಯಾಕ್ಸ್ ಇರೋದಿಲ್ಲ, ಬೇರೆ ಸಿಮ್ ಸ್ಕೀಮ್ಸ್ ಥರ ಇದಕ್ಕೆ ಯಾವುದೇ ಥರ ಟ್ಯಾಕ್ಸ್ ಇರೋದಿಲ್ಲ. ಈ ಸ್ಕೀಮನ್ನು ಎಲ್ಲಿ ಮಾಡಿಕೊಡ್ತಾರೆ ಅಂತ ಕೇಳಿದರೆ, ನೀವು ಬ್ಯಾಂಕಲ್ಲಿ ಕೂಡ ಕೇಳ್ಬೋದು, ಪೋಸ್ಟ್ ಆಫೀಸಲ್ಲಿ ಕೂಡ ಕೇಳ್ಬೋದು. ಅಲ್ಲಿ ಅಕೌಂಟ್ ಓಪನ್ ಮಾಡಿಬಿಟ್ಟು ನೀವು ತಿಂಗಳ ತಿಂಗಳ ಇನ್ವೆಸ್ಟ್ ಮಾಡ್ಬೋದು. ಕೆಲವರಿಗೆಲ್ಲ ಪ್ರಾಬ್ಲಮ್ ಇರುತ್ತೆ, ಏನಂದರೆ ಪ್ರತಿ ತಿಂಗಳು ಹೋಗಿ ನಾವು ಲೈನಲ್ಲಿ ನಿಂತು ಅಲ್ಲಿ ಅಕೌಂಟ್ ಆಫೀಸ್ಗಳಲ್ಲಿ ಕಟ್ಟಿ ಬರೋಕ್ಕಾಗಲ್ಲ, ಪೋಸ್ಟ್ ಆಫೀಸ್ ಆಗಿರೋದು ಅಥವಾ ಬ್ಯಾಂಕಲ್ಲಿ ಲೈನಲ್ಲಿ ನಿಂತು ಕಟ್ಟಿ ಬರೋಕ್ಕಾಗಲ್ಲ ಅಂತಂದರೆ ನೀವು ಒಂದು ಕೆಲಸ ಮಾಡ್ಬೋದು. ಇನ್ ಕೇಸ್ ನೀವು ಪೋಸ್ಟ್ ಆಫೀಸಲ್ಲಿ ಇನ್ವೆಸ್ಟ್ ಮಾಡೋಕ್ಕೆ ಇಷ್ಟಪಟ್ಟರೆ ಇಂಡಿಯಾ ಪೋಸ್ಟ್ ಪೇಮೆಂಟ್ ಬ್ಯಾಂಕ್ ಅಂತ I P P B ಅಂತ ಹೇಳ್ಬಿಟ್ಟು ಒಂದು ಅಕೌಂಟ್ ಮಾಡಿಸ್ಕೊಡ್ತಾರೆ. ಆ ಅಕೌಂಟ್ ಮೂಲಕನೇ ಮಂತ್ಲಿ ಮಂತ್ಲಿ ಥ್ರೂ ನೀವು ಕ್ರೆಡಿಟ್ ಮಾಡ್ಬೋದು. ಅದ್ರ ಮೂಲಕನೇ ಒಂದು ಸಾವಿರ ರೂಪಾಯಿ ನೀವು ಕ್ರೆಡಿಟ್ ಮಾಡ್ಬೋದು. ಇದರಿಂದ ನೀವು ಬ್ಯಾಂಕಲ್ಲಿ ಹೋಗಿ ಪ್ರತಿ ತಿಂಗಳಲ್ಲಿ ಹೋಗಿ ಇನ್ವೆಸ್ಟ್ ಮಾಡಬೇಕು ಅನ್ನೋದು ಕೂಡ ಯಾವುದೇ ಥರ ತೊಂದರೆ ಇರೋಲ್ಲ. ನೀವು I P P B ಮೂಲಕನೇ ಅಮೌಂಟ್ ಕಟ್ತಾ ಹೋಗ್ಬೋದು. ಇದು ಮನೆಯಲ್ಲಿ ಇಬ್ಬರು ಹೆಣ್ಮಕ್ಳಿದ್ರೆ ಇಬ್ಬರು ಹೆಣ್ಮಕ್ಳ ಹೆಸರಲ್ಲೂ ಕೂಡ ನೀವು ಸುಕನ್ಯಾ ಸಮೃದ್ಧಿ ಅಕೌಂಟ್ ಮಾಡಿಸ್ಬಿಟ್ಟು ಡೆಪಾಸಿಟ್ ಮಾಡ್ತಾ ಹೋಗ್ಬೋದು. ಇನ್ ಕೇಸ್ ನಾವು ಮೂರು ಜನ ಮಕ್ಕಳಿದ್ದಾರೆ ಅಂತ ಹೇಳ್ತಾರೆ, ಮೂರು ಜನಕ್ಕೆ ಇದ್ದರೆ ಎರಡೇ ಅಷ್ಟೇ ಅಲೋ ಇರೋದು, ಎರಡಷ್ಟೇ ಸುಕನ್ಯಾ ಸಮೃದ್ಧಿ ಅಕೌಂಟ್ ಮಾಡ್ಸೋಕ್ಕೆ ಸಾಧ್ಯ. ಇನ್ ಕೇಸ್ ಇದು ಇನ್ನೊಂದು ಎಕ್ಸೆಪ್ಷನಲ್ ಕೇಸ್ ಇದೆ. ಏನಪ್ಪ ಅಂದರೆ ಮೊದಲನೇ ಮಗು ಹೆಣ್ಮಗು ಆಗಿದ್ದು ಎರಡನೇ ಮಗು ಟ್ವಿನ್ಸ್ ಆಗಿದ್ದರೆ ಮೂರು ಮಕ್ಕಳಿಗೂ ಕೂಡ ಸುಕನ್ಯಾ ಸಮೃದ್ಧಿ ಮಾಡಿಸ್ಬೋದು. ಅಂಥವ್ರು ಕೂಡ ಸುಕನ್ಯಾ ಸಮೃದ್ಧಿನ ಮಾಡಿಸ್ಬೋದು ಮೂರು ಜನಕ್ಕೂ ಕೂಡ. ಇನ್ನು ಮೂರು ಜನ ಕಂಟಿನ್ಯೂಸ್ ಆಗಿ ಮೂರು ಹೆಣ್ಮಕ್ಳಿದೆ ಅಂತಂದರೆ ಇಬ್ರಿಗಷ್ಟೇ. ನೀವು ಪ್ರತಿ ತಿಂಗಳು ಒಂದು ಸಾವಿರ ರೂಪಾಯಿ ಡೆಪಾಸಿಟ್ ಮಾಡ್ತಾ ಹೋದರೆ ಕೊನೆಗೆ ನಿಮ್ಮ ಕೈಲಿ ಐದು ಲಕ್ಷದ ಎಪ್ಪತ್ತೆಂಟು ಸಾವಿರದ ನೂರ ಅರವತ್ತೊಂಬತ್ತು ರೂಪಾಯಿ ಅಮೌಂಟ್ ನಿಮ್ಮ ಕೈ ಸೇರುತ್ತೆ. ಒಂದು ಸಾವಿರ ರೂಪಾಯಿ ಡೆಪಾಸಿಟ್ ಮಾಡಿದ್ರೆ ಅಷ್ಟೇ ಹೇಳಿದ್ದು. ಇನ್ನು ಉಳಿದಿರೋಂಥವ್ರು ನೀವು ಎಷ್ಟು ಮಾಡ್ತಾ ಹೋಗ್ತೀರೋ ಅಷ್ಟು ಅಮೌಂಟ್ ಜಾಸ್ತಿ ಆಗ್ತಾನೆ ಹೋಗುತ್ತೆ. ಹೆಚ್ಚು ಮಾಡಿದಷ್ಟು ನಿಮಗೆ ಒಂದೊಳ್ಳೆ ಇನ್ವೆಸ್ಟ್ಮೆಂಟ್ ಆಗಿ ಸಿಗುತ್ತೆ ನಿಮಗೆ. ನಾವು ಪ್ರತಿ ತಿಂಗಳು ಎಷ್ಟು ಅಮೌಂಟನ್ನು ಇನ್ವೆಸ್ಟ್ ಮಾಡಿದ್ರೆ ನಮಗೆ ಎಷ್ಟು ಅಮೌಂಟ್ ಸಿಗುತ್ತೆ ಅಂತ ನೀವು ಕಂಪ್ಲೀಟ್ ಇನ್ಫಾರ್ಮೇಷನ್ ನೋಡಬೇಕು ಅಂತಂದರೆ, ಒಂದು ಇಂಡಿಯಾ ಪೋಸ್ಟ್ ಆಫೀಸಿಂದ ಒಂದು ಅಫಿಷಿಯಲ್ ಆ್ಯಪ್ ಇದೆ, ಇಂಡಿಯಾ ಪೋಸ್ಟ್ ಇನ್ಫೋ ಅಂತ ಹೇಳ್ಬಿಟ್ಟು. ಆ ಆ ಆ್ಯಪನ್ನು ವಿಸಿಟ್ ಮಾಡಿ. ಅದರಲ್ಲಿ ಇಂಟ್ರೆಸ್ಟ್ ಕ್ಯಾಲ್ಕುಲೇಟರ್ ಅಂತ ಒಂದು ಆಪ್ಷನ್ ಇದೆ. ಅದರಲ್ಲಿ ಬಂದುಬಿಟ್ಟು ಸುಕನ್ಯಾ ಸಮೃದ್ಧಿ ಆಪ್ಷನ್ ಕ್ಲಿಕ್ ಮಾಡಿಬಿಟ್ಟು ನೀವು ಎಷ್ಟೆಷ್ಟು ಅಮೌಂಟ್ ನೀವು ಕಟ್ತೀರಾ, ಇಂಟ್ರೆಸ್ಟ್ ಎಷ್ಟು ಬರುತ್ತೆ, ಅದಕ್ಕೆ ಅಮೌಂಟು ಫೈನಲ್ ಅಮೌಂಟ್ ಎಷ್ಟು ಬರುತ್ತೆ ಅಂತ ನೀವು ಇಡೀ ಫುಲ್ ಇನ್ಫಾರ್ಮೇಷನ್ನ ನೀವು ಅದರಲ್ಲೇ ನೋಡ್ಬೋದು. ಹೆಚ್ಚಿನ ಇನ್ಫಾರ್ಮೇಷನ್ ಬೇಕು ಅಂದರೆ ಇಂಡಿಯಾ ಪೋಸ್ಟ್ ಇನ್ಫೋ ಆ್ಯಪನ್ನು ಇನ್ಸ್ಟಾಲ್ ಮಾಡ್ಕೊಳ್ಳಿ. ನಿಮಗೆ ಬೇಕು ಅಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಆ ಆ್ಯಪನ್ನ ಲಿಂಕನ್ನು ಕೊಟ್ಟಿರ್ತೀನಿ. ಇದೊಂದು ಬೆಸ್ಟ್ ಇನ್ವೆಸ್ಟ್ಮೆಂಟ್ ಅಂತಲೇ ಹೇಳ್ಬೋದು. ಅಂದರೆ ಯಾರೆಲ್ಲ ಅಕೌಂಟ್ ಮಾಡಿಸಿಲ್ಲ, ದಯವಿಟ್ಟು ಹೋಗಿ ಅಕೌಂಟ್ ಮಾಡಿಸಿ. ನಿಮ್ಮ ಹೆಣ್ಮಕ್ಳಿಗೆ ಫ್ಯೂಚರ್ is important. ಹೆಣ್ಮಕ್ಳಿಗೋಸ್ಕರ ನಿಮ್ಮ ಮನೇಲಿ ಹೆಣ್ಮಗು ಇದೆ ಅಂತಂದರೆ ಹೋಗ್ಬಿಟ್ಟು ಅಕೌಂಟನ್ನು ಮಾಡಿ ಇನ್ವೆಸ್ಟ್ ಮಾಡಿ ನೀವು. ಹಾಗೆ ಕೆಲವರಿಗೆ ಇಪ್ಪತ್ತೊಂದು ವರ್ಷದವರೆಗೂ ನಾವು ಕಟ್ಟಿ ವೆಯ್ಟ್ ಮಾಡೋಕ್ಕಾಗಲ್ಲ ಅಂತಂದರೆ, ನಿಮಗೆ ಇನ್ ಕೇಸ್ ಮಗು ಆ ಮಗುಗೆ ಹೈಯರ್ ಎಜುಕೇಷನಿಗೆ ಬೇಕಾಗುತ್ತೆ, ಅದ್ರ ನಡುವೆನೇ ಪಿ ಯು ಮುಗಿಯುತ್ತೆ ಅಥವಾ ಟೆಂತ್ ಮುಗಿಯುತ್ತೆ, ಹೈಯರ್ ಎಜುಕೇಷನಿಗೆ ಅಮೌಂಟ್ ಬೇಕು ಅಂತಂದರೆ ಎಷ್ಟಿರುತ್ತೆ ಅಮೌಂಟ್ ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ಆಫ್ ಅಮೌಂಟನ್ನು ನಿಮಗೆ ಕೊಡ್ತಾರೆ. ಅಮೌಂಟ್ ಕೊಡ್ತಾರೆ. ಎಕ್ಸೆಪ್ಷನಲ್ ಕೇಸ್ ಕೂಡ ಇರುತ್ತೆ. ಅದನ್ನು ಪರ್ಪಸ್ ಆಫ್ ಹೈಯರ್ ಎಜುಕೇಷನ್ ಅಂತ ಹೇಳ್ಬಿಟ್ಟು ಫಿಫ್ಟಿ ಪರ್ಸೆಂಟ್ ಆಫ್ ಅಮೌಂಟನ್ನು ಕೊಡ್ತಾರೆ. ಇಪ್ಪತ್ತೊಂದು ವರ್ಷದೊಳಗೆ ನೀವು ಹೈಯರ್ ಎಜುಕೇಷನ್ ನಿಮಗೆ ಅಮೌಂಟ್ ತುಂಬ ಅವಶ್ಯಕತೆ ಇದೆ ಅಂತಂದರೆ ನೀವು ಅಮೌಂಟನ್ನು ಬಿಡಿಸ್ಕೋಬೋದು. ಇದಕ್ಕಿಂತ ಹೆಚ್ಚಿನ ಇನ್ಫಾರ್ಮೇಷನ್ ಬೇಕು ಅಂದರೆ ನಿಮ್ಮ ನಿಯರೆಸ್ಟ್ postoffice ಅಥವಾ ಬ್ಯಾಂಕ್ಗಳಲ್ಲಿ ವಿಸಿಟ್ ಮಾಡಿ ಇನ್ಫಾರ್ಮೇಷನನ್ನು ಕೇಳಿ, ಖಂಡಿತ ಹೇಳ್ತಾರೆ. ಇವಾಗಲಿಂದನೇ ಸ್ವಲ್ಪ ಸ್ವಲ್ಪನೇ ಇನ್ವೆಸ್ಟ್ ಮಾಡ್ತಾ ಹೋದರೆ ಒಂದು ಲಾರ್ಜ್ ಅಮೌಂಟ್ ಲಾಸ್ಟಿಗೆ ಸಿಗುತ್ತೆ. ಅದು ಬಿಟ್ಟು ಸುಮ್ಮನೆ ಈಗೆಲ್ಲದಕ್ಕೂ ಖರ್ಚು ಮಾಡ್ತಾ ಮಾಡ್ತಾ ಕೊನೆಗೆ ನಮಗೆ ಅವಶ್ಯಕತೆ ಇದ್ದಾಗ ಯಾರ್ಯಾರನ್ನೋ ಕೇಳೋದಕ್ಕಿಂತ ಇದು ನಮ್ಮದೇ ಆದಂಥ ಒಂದು ಸೇವಿಂಗ್ಸ್ ಅಂತ ಇರುತ್ತೆ, ನಮ್ಮ ಅವಶ್ಯಕತೆಗೆ ಬರುತ್ತೆ ಅಂತ. ಹಾಗಾಗಿ ಇನ್ನೂ ಯಾವುದೇ ಥರ ಬೇರೆ ಬೇರೆ ಯಾವುದಾದ್ರೂ ಇನ್ವೆಸ್ಟ್ಮೆಂಟ್ ಸ್ಕೀಮ್ಸ್ ಬಗ್ಗೆ ನಿಮಗೆ ಇನ್ಫಾರ್ಮೇಷನ್ ಬೇಕು ಅಂದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. Thank you so much ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕಾಗಿ.